ಅಲ್ಲ, ಈಗ ಚನ್ನೀರ ಮನೆಗೆ ಅದಕ್ಕೆ ಹೊಂಟಿದ್ದೀನಿ. ಯಾವ ಸೊಂತಿ ಬೀಜ ಸೊಂತಿ ಬೀಜದ ಪರಾತನ ಲೈಟ್ ಬಂದಾನಿ. ಒಣಗಿಸ ಜುಟ್ಲು ಕಾಟಿ ಅಂತಂದು ಹೇಳಿ ಬಿಟ್ಟು ಬಂದಾನೆ. ಒಣಗಿಸ್ತಾನೋ ಸುಕಾಗಿಗೆ ಕೊಡ್ತಾಯನ ಹಾಕ್ತಾಯನ ಗೊತ್ತಿಲ್ಲ, ತಗೊಂಡ ಬರ್ತಾನೆ ಇವ. ಅಲ್ಲೇ ಬಾಗಲ್ದಾಗ ಇಡ್ತಾನೆ ಒಂದ ಎಲ್ಲರ ಪಲ್ಲರ ಕಟ್ಟಿ ಬಿಸಿಲಿಗೆ ಇಡ್ತಾನೆ, ಯಾವಾಗ ಉಣ್ಕೋಲಕ. ಎಷ್ಟು ಒಂದು ಪಡಿ ಮಾಡೀನಿ ಇಲ್ಲ? ಆಗ ನಾನು ಒಂದು ಪಡಿನೇ ಅವ ಯಾಕ ಒಂದು ಪಡಿ ಅಂದೆಲೆ ನಮೂನೆ ಒಂದ ಒಂದು ಅರ್ಪ ಆಗ್ಯಾವಿಲ್ಲ ಅವ ದುಣೇರೆ ಅಂತಂದು ಇವತ್ತು ನಾದೇನಿ. ಅದ ಒಂದು ಚಟಾಕಿಗೆ ಎಷ್ಟು ಕತಿ ಆತ ಇವತ್ತಾಗ. ಆ ಕಾಗಿ ಹೊಡ್ಯಕ್ ಹೋಗಿ ರಾಮನ ಪರಾತದಾಗ ಬಿದ್ದೆ, ತಲೆ ಗುಮ್ಟಿ ಎಬ್ಸ್ಕೊಂಡೆ. ಈಗ ಮನೆಗೆ ಹೋಗಿ ಒಂದು ಈಟ ನಸಾರು ಉಂಡೆ, ಜುಟ್ಲು ಕಟ್ಟಿ ಹತ್ರ ಇಸ್ಕೊಂಬಂದ್ರ ಆತ ಪರಾತ ಅಂತಂದು ಹಂಗೆ ಹುಟ್ಟಿದೆ ನೋಡು. ರಾಮನ ಬಿದ್ದಿ ಈಗ ಏನಾಗೈತೆ? ಯಾವ ಏನಾಗೈತೆ ಅಂತ ಕೇಳ್ತಿ ಬಿಡ ಇವ ನೀನ ಜಯಕ. ಕುಂತಿದ್ವಿ ನಾನೇ ಚೆನ್ನಿ ಇದು ಜುಟ್ಲು ಕಟ್ಟಿ ಸೊಂತಿ ಬೀಜ ಮಾಡ್ಕೊಂತ ಕುಂತಿದ್ವಿ ಕಟ್ಟಿ ಮ್ಯಾಗ. ಸೊ ಬಿಸಿಲಿಗೆ ಸೊಂತಿ ಬೀಜ ಮಾಡಿ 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 ಮತ್ತು ಸ ಗಂಟ ಗಜಗ ಗಂಟ ಗಜಗ ಹಾಕವಲ್ಲವೇ. ಅದಕ್ಕೆ ಬಿಸಿಲು ಗಿಡ ಮುಳಿ ಪತ್ರೋಳಿ ಅಂತಂದು ಜುಟ್ಲು ಕಟ್ಟಿ ಹತ್ರ ಇಸ್ಕೊಂಡು ಸು ಸೊಂತಿ ಬೀಜನ ಪರಾತದಾಗ ಹಾಕಿ ರೋಡಿಗೆ ಇಟ್ಟಿದ್ದೀವಿ ಆ ಬಿಸಿಲಿಗೆ. ಕುಂತೇವಿ ಮಾತಾಡ್ಕೊಂತ ನಾನು ಚೆನ್ನಿ ಜುಟ್ಲು ಕಟ್ಟಿ. ಅದು ಒಂದು ಕೊಜಕ್ಕಾಗಿ ಕೊಜಕ್ಕಾಗಿ ಎಲ್ಲಿಂದ ಬಂದಿತ್ತ ಏನ ಇವ? ಹ್ಞೂ ಸೊಂಗ ನಾನು ನೋಡೇ ಇಲ್ಲವ ಇವ. ಇತ್ತಾಗ ಜುಟ್ಲು ಕಟ್ಟಿ ಕೂಟ ಮಾತಾಡ್ಕೊಂತ ಕುಂತಾನೆ. ಇತ್ತಾಗ ಹೋದ್ ಸಂಗ ಬಕ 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 ಮಿಕೆ ಹಾಕತ್ ಬಿಟ್ಟತಿ ಸೊಂತಿ ಬೀಜನ ಅದೇ ಕೊಜಕ್ಕಾಗಿ. ಶಾ ಅಂದ್ರು ಹೋಗೊಂದು, ಶಾ ಅಂದ್ರು ಹೋಗೊಂದು. ತಡಿ ನಿನಗ ಬಂದ ಬಿಡ್ತೀನಿ ತಡಿ ನಿನಗ ಎದ್ದ ಅಂತಂದು ಹಂಗೆ ಎದ್ದು ಬರಾಕ್ ಹೋದೆ ನೋಡೆ. ಅಲ್ಲೇ ಅದ ಕಟ್ಟಿ ಹತ್ರ ಹಿಂಗೆ ಎತ್ತರ ಐತಲ್ಲ ಇವ ಅದ ಅವ್ರ ಸ ಚೆನ್ನೀರ್ ಮನಿ ಮುಂದೆ. ಅದನ್ನ ಎಡುತ್ತಾ ಎಡವಿ ರಮ್ಮನ ಬಿದ್ದೆ ಇವ ಪರಾತದಾಗ ಬಿದ್ದೆ. ಅಲ್ಲೇ ಓಸು ಸೊಂತಿ ಬೀಜ ಬಕ ಬರ್ಲೆ ಹಾಕಿದ್ನ ಬಿಡುವ ಅಂತಂದ ಮಾಡಿದ್ನೆ ಇವ. ಯಪ್ಪ ರಮ್ಮನ ಬಿದ್ದೆ ಹಿಂಗೆ ನೋಡ್ತಾನೆ ಸೊಂತಿ ಬೀಜ ಒಂದೊಂದು ಕಾಳ ಅಲೆ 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 ಬಿದ್ದಿದ್ವು. ಪರಾತ ಏನೇ ದಬ್ಬಾಕಿರ್ಲಿಲ್ಲ. ಹಂಗ ರಮ್ಮನ ಬಿದ್ರೆ ಅದೇ ಕೊಜಕಾಗಿ ಹಾರಿರ ಪುರ್ರನ ಹಾರಿ ಹೋಗ್ಬೇಕ. ಆ ಇವ ಹಂಗ ಮೇಕೆ ಬಕ ಬಕ. ನಾ ಅಲ್ಲೇ ಬಿದ್ದಾನಿ ರಮ್ಮ ಅಂತಂದೆ. ಹೆದರ್ಕೆರ ಹೆದರ್ಕೆ ಹೆದರ್ಬೇಕಾ ಅದಕ್ಕಾಗಿ. ಆ ಇವ ಎಂತ ಕೊಜಕಾಗಿ ಎಲ್ಲಿಂದ ಬಂದಿತ್ತ ಏನ ಇವ ಎಷ್ಟ ಹಾಕೊಂಡ ಸೊಂತಿ ಬೀಜ ತಿಂದೆ ಅಲ್ಲೇ ಪುರ್ರನ ಹಾರಿ ಹೋತ. ಅಲ್ಲೇ ನಾನು ಕೆಡೋತಾ ಕೆಡವಿ ಇವಾತ ಜಗ್ಗನಕ್ಲೆ ಐತವ ಇವ ನಿಂದ ಕತಿ ಸರೋಜಕ್ಕ ಒಂದೊಂದಲ್ಲ ನಿಂದ. ಇವ ಏನ್ ಕೇಳ್ತಿ ಬಿಡ ಇವ. ನೋಡ ಮನೆ ನೋಡಿದ್ರ ಹಂಗ ಕಾಲ ತಿರುಗಾಡ್ಸ್ಕೊಂಡೆ. ಈಗ ನೋಡಿದ್ರೆ ಮನ ಪರಾತದಾಗ ಬಿದ್ದೆ. ಏನ್ ಮಾಡ್ಬೇಕು ಆ ದೇವ್ರ ದೇವ್ರ ಚಲೋ ಬರ್ದಿಲ್ಲ ನಾನು ಹಣೆ ಬರನೆ. ಬರೇ ಅಲ್ಲಿ ಬೀಳು ಇಲ್ಲಿ ಬೀಳು ಅಲ್ಲಿ ಹೇಳ ಇಲ್ಲಿ ಹೇಳ ಇದನ್ನ ಬರ್ದು ಬಿಟ್ಟಾನ ಏನ ಅವನ ದೇವ್ರ ಪರಮಾತ್ಮ. ಆ ಹೊಲ್ ಬಿಡ ಅಂದಂಗ ಈಗ ಸ್ವಂತಿ ಬೀಜ ತರಾಕ್ ಹೊಂಟೇನೆ. ಅವನ ಹೋಗಿ ಇಸ್ಕೊಂಡು ಬರ್ತಾನೆ.
ಕ್ಯಾಟ ಜಳಕ್ಕ ನಿದ್ದಿನ ಬರುವಲ್ವ, ನಿದ್ದಿನ ಹತ್ತವಲ್ಲ ಬಿಡ ಇವ. ನಿದ್ದೆ ಹಂಗ ಆಕಳಿಕೆ ಬರದ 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 ಅವ ಹಂಗ ಬಿಡವ. ಅಕ್ಕ ಸ್ವಂತಿ ಬೀಜ ಹಿಟ್ಟು ಇಲ್ಲೇ ತರ್ಬೇಕಂದ್ಯ ನಿಮ್ಮ ಮನೆಗೆ. ಅವ ಈಕೆಲ್ಲ ಮಾಡ್ಬೇಕು, ಬರೇ ಹೊರೆ ಪರೆ ಹೊರೆ ಪರೆ ಹೊರೆ ಪರೆ ಅಂತಿರ್ತಾಳ. ಅಲ್ಲೇ ಜುಟ್ಲು ಕಟ್ಟಿ ಹತ್ರ ಹೋದ್ರತ ಅಂತಂದು ಜುಟ್ಲು ಕಟ್ಟಿ ಹತ್ರ ಹೋಗಿದ್ನೆ ಇವ. ಮನೆ ಈಗ ಏನಾರ ಬಂದಿದ್ರೆ ಮುಗಿತನ. ಆಗಲೆಲ್ಲ ಬೆಳ ತನಕ ಸಂಜೆ ಮುಂದಿನ ತನ ಬರೇ ನಾನು ಸ್ವಂತಿ ಬೀಜ ಮಾಡೋದಾಕಿತ್ತಾನ. ಆ ಚಲೋ ಮಾಡಿದ್ ಬಿಡ ಇವ ನೀನು. ನೀ ಏನಾರ ಬಂದಿದ್ರೆ ನಾನು ಬರೋಬ್ಬರಿ ಮುಕ್ಕೊಂತಿದ್ದೆ. ಇಷ್ಟ ತನ ಮಕ್ಕೊಂಡು ಈಗ ಹಾಕಳ್ಕೊಂತ ಹಾಕಸ್ಕೊಂತ ಬಂದ ನೋಡಿ ಈಗ ಎದ್ದೆ. ನೀ ಬಂದಿದ್ರ ಅಂದೆ ಎಬಿಸಿ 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 ಹಂಗ ಸುಮ್ಮನೆ ಹೋಗಿದ್ದೆ ನೋಡಿ. ಚಲೋ ಮಾಡಿದೆ. ಅಲ್ಲೇ ಜುಟ್ಲು ಕಟ್ಟೆ ಇಂದ್ರ ಅವನ ಹತ್ರ ಹೋಗಿ ಆ ಮಾಡ್ತತ ಅದೇ ಮುದುಕಿ ಮಾಡ್ತತಿ ಮಾಡ್ತತೆ ಅವ ಮಾಡ್ತತಿ. ಒಂದಿಟ್ಟು ಸ್ವಚ್ಛ ಇಲ್ಲ ಬಿಡ ಇವ. ಅಲ್ಲಿ ಕೈ ಇಟ್ನೆ, ಇಲ್ಲಿ ಕೈ ಇಟ್ನೆ, ಮುಗ್ನ ಕೈ ಇಟ್ನೆ, ಅಲ್ಲಿ ಕೈ ಇಟ್ನೆ. ಅವ ಅದ ಕೈಲೆ ಮತ್ತೆ ಸ್ವಂತಿ ಬೀಜ ಮಾಡ್ತತಿ. ಆಕ ಬರಬ್ಬರಿ ಒಂದು ಬಕೆಟ್ ನೀರು ತೊಗೊಂಡೋಗಿ ಕೈನ ರೋಡ್ಗೆ ಅದು ಸಿಮೆಂಟ್ಗೆ ಗಸ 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 ತಿಕ್ಕಿಸಿ ಆಗ ಹಿಂದಾಗಡೆ ಸ್ವಂತಿ ಬೀಜದ ಹಿಟ್ಟು ಕೊಟ್ಟಾನೆ ಇದು ಕೈಯಾಗ. ಏ ಬೇಯಾಕ್ತೈತೆ, ಏ ತೊಗೊಂಡು ಹೋಗ್ಲೆ, ಏ ಪಟುಗುಡ್ಮ ತೊಗೊಂಡೋಗ, ನಾ ಮಾಡಂಗಿಲ್ಲ, ಸಾಚಿ ಹೇಳ್ತಾ ನೋಡಿ ಮಾಡಂಗಿಲ್ಲ, ತೊಗೊಂಡು ಹೋಗಂತಂದಂತ. ನಾನು ಹಂಗೆ ಪಾಲ್ಸಿ ಮಾಡಿ ತೋರಯ್ಯ ನಿನ್ನ ಅವನ ನಿನಗೆ ತಗೋ ಮಾಡ ಅಂತಂದು ಕೊಟ್ಟಿದ್ದೆ. ಅವ ನಾವಲ್ಲೇ ಏನ ಇವ ಮುದುಕಿ ಅವ ಹಂಗ ಬಿಡವ. ನಕಲಿ ಮಾಡಂಗ ಮಾಡ್ತತೆ ಮತ್ತು ಹೊರೆ ಮಾಡ್ತತೆ. ಆಕಿಗೆ ಸಂಕ್ರಮ ಮಾಡ್ಲಿಲ್ಲ ಆಕಿ ಸ್ವಂತ ಬೀಜನ. ಆಗ ನೀನು ನೀನು ಅದೇನು ಮಾಡಿತ ಇವ ಕ್ಯಾಟ ಏಳೂರು ದರಿದ್ರಕ್ಕಿ ಸಂಕ್ರಮ ಅಂದ್ರೆ ಏನು ಮಾಡಿ ನೀನು? ಅಯ್ವ ಮಕ್ಕೊಂಡಾಕಿ ರಾಮನ ಬಿದ್ದ ನಾನು ಬಿದ್ರು ಎಬ್ಸಾಕ ಬರೋಲ್ರಿ ಯಾರು. ಪಾಪ ಅದ ಹೊಟ್ಟೆಲಿ ಇದ್ದಿದ್ದ ಓಡಾಡೆ ಬಂತ, ಹೇಳ ಹೇಳ ಸರೋಜಕ್ಕ ಹೇಳ ಅಂತಂದೆ. ಇದು ಕಟ್ಟಿ ಮ್ಯಾಗ ಕುಂತತಿ ಇದು ಪತ್ರೋಳಿ ಮೂಳಿ ಮುದುಕಿ ಕೆಪ್ಪ ಮೂಳಿ ಎದ್ದು ಬರುವಲ್ನ ಏನಾಗೈತಿ ಅಂತಂದೆ. ಆಕಿ ಅವ್ರಕ್ಕರ ಬಂದು ಎಬ್ಸ್ಬೇಕ. ಆಕಿ ಚೆನ್ನಮ್ಮ ಎಬ್ಸಬೇಕಾರ ಓಡಿ ಬಂದಾಳೆ. ಏ ಚೆನ್ನಮ್ಮ ಸರಿವಾ ನೀನೇ ಹೊಟ್ಟೆಲಿ ಇದ್ದಿದಿ ಮತ್ತೆ ಅಲ್ಲೇ ನೀನೇ ಇದು ಮಾಡಕ್ ಹೋಕಿವ, ಸರಿ ಸರಿ ನಾನ ಎಬ್ಬಿಸ್ತಾನೆ ಅಂತಂದು ಹೇಳಕ ಬಂದ್ಲ ಕುಂಟ್ಲಿ. ಆಕಿ ಚೆನ್ನಮ್ಮ ಬಿಡ್ಬೇಕಲ್ಲ, ಬ್ಯಾಡ್ ಬಿಡ್ರಿ ಅಂತೀರ, ಇಷ್ಟು ಇಲ್ಲಿ ತನ ನಾ ಎಬ್ಸೇನಂತ ಇನ್ನೊಂದಿಟ್ಟು ಎಬ್ಸೋದ್ರಾಗ ಏನೈತಿ, ನಾ ಎಬ್ಸ್ತಾನೆ ಬಿಡ್ರಿ ಅಂತಂದು ಹೇಳಿ ಬರಬರಿ ಹೆಟ್ಟಿದ್ಲಿಕ್ಕಿಗೆ. ಏನ ತೀರಾ ಹಂಗ ಮಾಡಕ್ ಹೋಗ್ಬಾರ್ದು, ಕ್ಯಾಟ ನೀಚ ಬುದ್ಧಿ ಇಟ್ಕೋಬಾರ್ದ ಈಕಿನ. ಅಯ್ವ ಯಾವ ಅದೇ ಕರೇನ ಬಿಡೆ. ಆತವ್ರವ ನಾನು ದಯ ಒಂದೆರಡು ಕಟ್ಟಿಗೆ ಒಳಗಿಡ್ತಾನೆ, ಕಟ್ಟಿಗೆ ಮೂಲ್ಯಾಗ ಓಸು ಹೊಂದಿಸ್ಬಿಡ್ತಾನೆ. ಉಳ್ಕಿದ್ವ ಅಲ್ಲ ಹಿತ್ಲಾಗ ಒಂದೆರಡು ಚಪ್ರದಾಗ ಇಟ್ಬಿಡ್ತಾನೆ. ಮತ್ತೆ ಇಲ್ಲೇ ಬಿಸ್ಲಾಗ ಒಣಗ್ತಾವ. ಮತ್ತೆ ಸಂಜೆ ಮುಂದೆ ಮಳೆ ದಡಲ್ ಬಡಲ್ಲ ದಡಲ್ ಬಡಲ್ಲ ದಡಲ್ ಬಡಲ್ಲ ಅಂದಿದ್ದ ಕಟೆ ಆಗತ್ ಬಿಡ್ತತಿ, ಮತ್ತೆ ತೊಯ್ತಾವು. ಮಾತು ಬಿಸಿಲು ಇಡ್ತಾನೆ, ಮಾತು ತೊಯ್ತಾವು. ಅಯ್ವ ತಲೆನೋವು ಬೇಡ ಅಂತಂದು ಒಂದೇ ಸರಿ ಬಿಸಿಲಿಗೆ ಹಾಕಿ ಇಲ್ಲೊಂದು ಇಸಿಟ್ಟು ಅಲ್ಲಿ ಮ್ಯಾಗ ಇದ್ರಾಗ ಇಟ್ರತ ಅಂತಂದು ನಾನು ಅನ್ಕೊಂಡಿದ್ದೆ ಬಿಡ ಇವ. ತೋರ ಹೊಕ್ಕಂತೋರ ಜಯಕ ಹಾಕಂತ ಯಾಕ ಹೋತ ಇವ ಅಡ್ಕಸ್ವಿ. ಮತ್ತಿಲ್ಲೇ ಸೊಂತಿ ಬಿದ್ದು ಹಿಟ್ಟು ಗಿಟ್ಟ ತಂದು ಏನಿದ್ರ ಮುಗೀತೆ ನನ್ನ ಕತಿ. ಆಗಲೆಲ್ಲ ನಡ ಚಣಲ್ಲ ಪಣಲ್ಲ ಚಣಲ್ಲ ಪಣಲ್ಲ ಹೊಡಸ್ಕೊಂತ ಈಕಿವ ಗಾಲ ಗಂಗಿ ಸೊಂತಿ ಬೀಜ ಮಾಡ್ಬೇಕಾಗಿತ್ತು ನಾನು.
ಕದ್ದಳು ಮನಸ್ಸನ್ನ ಅವಳಂತ ಚೆಲುವೇನ, ಸೆಳೆದಳು ಕಣ್ಣಿನಲೇ ಅದಂತ ಬ್ಯೂಟಿನ, ಮೈ ಮರೆಸೋ ಬ್ಯೂಟಿನ, ಸೆಳೆದಳು ಕಣ್ಣಿನಲೇ ಅದಂತ ಬ್ಯೂಟಿನ. ಹಾಂ, ಫೋನ್ ಮಾಡಲ ಅಶ್ವಿನಿಯವ್ರಿಗೆ? ಅಲ್ಲ, ಫೋನ್ ಮಾಡೋದು ಕರೆ, ಯಾರು ನೀನು, ಯಾಕೆ ಎದಕ್ಕೆ ಫೋನ್ ಹಚ್ಚಿದ್ದಿ, ಯಾರು ಕೊಟ್ರ ನಂಬರ್, ನೀ ಎದಕ್ಕೆ ಫೋನ್ ಹಚ್ಚಿ ನನಗೆ ಅಂತಂದು ಬೈತಾ ಬೈದ್ರೆ ಏನು ಮಾಡಲಿಪ್ಪ? ಹಾಂ, ಮೊದ್ಲು ಅವತ್ತ ನೋಡ್ತೀನಿ ಅವ ಇವಂಗ ಕ ಇದ್ರಾಗ ಕಾಲೇಜ್ನಾಗ ಹೆಂಗೆ ರಮ್ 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 ಹೊಡೆದ್ಲೆ. ಹಾಂ, ಯಪ್ಪ ಏನು ಮಾಡೋದೀಗ? ಅವ್ರಿಗೆ ಫೋನ್ ಹಚ್ಚಕ್ಕೆ ಹೆದರಿಕೆ ಬರತೈತಲ್ಲೋ ಮಾರಾಯ ನನಗೆ. ಇವ ರವೆ ನೋಡಿದ್ರೆ ಮಾಡಲೆ ಮಾಡೆ ಮಾಡಲೆ ಮಾಡ ಅಂತಂದು ಉಬ್ಬಿಸಿ ಉಬ್ಬಿಸಿ ಹೋದ. ಇರಲಿ ಫೋನ್ ಹಚ್ಚಾರ ಮಾತಾಡ್ತಾನೆ ಅನ್ನೋ ತನೂ ಇರಲಿಲ್ಲ, ಅಲ್ಲಿ ಹೋಗಿಬಿಟ್ಟ. ಏನು ಮಾಡಲಿಪ್ಪ ಈಗ? ಹ್ಞೂ, ತಡಿ ಒಂದು ಸರಿ ಮಾಡೇ ಬಿಡ್ತಾನೆ ತಡಿ ನೋಡೋಣ. ಹಾಂ, ಏನಂತ ಮಾತಾಡಲಿ? ಹಾಂ, ಹಲೋ ಅಶ್ವಿನಿ ಅವರೇ, ನಾನು ಅಂತಂದು ಮಾತಾಡಲೆ? ಹಾಂ,
ಅಲ್ಲ, ಆ ಹುಡುಗ ರವಿನ ಬಂದಿತ್ತಲ್ಲ, ಎಲ್ಲಿ ಹೋತೆ? ಚ ಚಂದ, ಏ ಚಂದ, ಇದ್ಯಾಕ ಹುಡುಗ ಒಂದೊಂದ ಮಾತಾಡತ್ತಪ್ಪ ಇದೆ? ಹಾಂ,
ಕಳ್ಳಿಯವಳು ಬಲು ಕಳ್ಳಿಯವಳು, ಕೊಂದೆ ಬಿಟ್ಟಳು ಕಣ್ಣಲೆಯ ಮಾರಿಸಿ, ಮಳ್ಳಿಯವಳು ಬಲು ಮಳ್ಳಿಯವಳು.
ಅಲ್ಲ, ಹಾಡು ಹೇಳಕತ್ತಾನ ನಮ್ಮ ಚಂದೆ. ಹಾಂ, ಏನಪ್ಪ ಏನ ಮಸ್ಲತ್ತ? ಹಾಂ, ಚ ಚಂದ ಚಂದ,
ಇಲ್ಲೇ ಎಲ್ಲೇ ಎಲ್ಲೋ ನನ್ನ ಮನಸ್ಸು ಕಾಣಿಯಾಗಿದೆ, ನಿನ್ನೆ ಮೊನ್ನೆವರೆಗೂ ಇರದ ಕನಸು ಈಗ ಮೂಡಿದೆ. ಇಲ್ಲೇ ಎಲ್ಲೇ ಎಲ್ಲೋ ನನ್ನ ಮನಸ್ಸು ಕಾಣಿಯಾಗಿದೆ.
ಇವನ ಒಲೆ, ಇವ ನಮ್ಮ ಚಂದ ಯಾಕೆ ಹಿಂಗ ಹಾಡು ಪಾಡು ಹೇಳಕತ್ತಾನಪ್ಪ ಇವ ಒಬ್ಬೊಬ್ಬನ? ಹಾಂ, ಏನ ಐತಿದೆ ಏನ ಐತಿದೆ? ಏಯ್ ಚಂದ,
ಮಮ್ಮ ಮಮ್ಮಿ ಮಮ್ಮಿದೇನಿದೆ? ಹಾಂ, ಮಮ್ಮ ಮಮ್ಮಿ ನೀನು ನೀ ನೀನು ಯಾ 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 ಯಾವಾಗ ಬಂದಿ ಮಮ್ಮಿ? ಹೋಗೋ ನೋಣ ಈಕೆ ಮಮ್ಮಿ ನಾನು ಹಾಡು ಹೇಳೋದೇನಾರ ಕೇಳಿಸ್ಕೊಂಡ್ಲ ಮತ್ತೆ? ಹಾಂ, ಏನು ಮಾಡಲಿಪ್ಪಾಗ? ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ? ಹಾಂ, ಏನು ಮಾಡಲಿ?
ನಾನ ನೀವು ಇವ್ರೆ ಇವ್ರೆ ಚಂದವ್ರೆ ಹಂಗ ಹಾಡು ಹಾಕೋ ಅಂತ ಹಂಗ ತೇಲಾಡಕತ್ತಿದ್ರಲ್ಪ, ಅವಾಗ ಬ ಬಂದೆ ನಾನು. ಚಂದು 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 ಅಂತಂದೆ ಕರ್ದು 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 ಕರ್ದೆ ಸಾಕಾಗಿ ಅದಕ್ಕೆ ಜೋರಾಗೆ ಚೀರ್ತಾ ಚೀರಿದೆ. ಏನಪ್ಪ ಸಮಾಚಾರ, ಹಾಡು ಪಾಡು ಹೇಳಕತ್ತಿದಿ ತಮ್ಮ? ಹಾಂ ಹಾಯ್ ತಮ್ಮ.
ಹಾಂ, ಏನಿಲ್ಲ ಬೇ ಮಮ್ಮಿ, ಏನಿಲ್ಲ.
ಹಾಂ, ಏನ ಐತಿ? ಏನಿಲ್ಲ ಅನ್ನೋದ್ರಾಗ ಏನ ಐತಿ ಅಂತಂದೆ ನನಗೆ ಗೊತ್ತಾಗತೈತಿ. ಏನಪ್ಪ ಸಮಾಚಾರ ಚಂದ? ಅಲ್ಲ, ನನಗೆ ಒಂದು ಲೆಕ್ಕನ ಹರಿವಲ್ದಲ್ಪ. ನಾನು ಹಂಗೆ ನಕಲಿ ಮಾಡಕತ್ತಾನೆ ಹುಡುಗನ್ ಕೂಟ, ನೀವೇನಾರ ಆಕಿ ಶಿ ಶೀಲಿ ಕೂಟ ಏನಾರ ಲವ್ ಗಿವ್ ಮಾಡಿಗಿಡಕತ್ತಾನ ಮತ್ತೆ ಏನಾರ ಪಾಲ್ಸಿ ಗಿಲ್ಸಿ ಹೋಗೋದೇನ ಬುಟ್ಟಿ ಗಿಟ್ಟಿಗೆ ಹಾಕೊಂಡು ಇಕ್ಕೊಂಡೋನು ಮತ್ತೆ ಇವನ ಮನೆ. ಹಾಂ, ಏನು ಮಾಡ್ಲಿಪ್ಪ ಈಗ ಕೇಳ್ದಂತಡಿ ಇವ. ಅವ ಹಂಗೆ ಏನಾರ ಆತಂದ್ರ ನಾನಂತ ಇರಂಗಿಲ್ಲ ಇವ ಮನ್ಯಾಗ ಹೋಗ್ಬಿಡ್ತಾನಂತ, ದೇಶಾಂತರ ಹೋಗಾನೆ ಇವ. ಹಾಂ, ಆ ಹುಡುಗಿ ನೋಡಿದ್ರ ಅಯ್ಯ ನೋಡ್ತೀಯ ಆದ್ರೆ ಹಲ್ಲು ನೋಡ, ಕೈ ನೋಡ, ಕಾಲು ನೋಡ, ಕಾಲಂತ ಚಾಕು ಅಯ್ಯೋ ಚಾಕು. ಹಾಂ, ನಮ್ಮ ಚಂದ ಆಕಿನೇನ ಪಿರುತಿ ಗಿರುತಿ ಏನ ಮಾಡಂಗಿಲ್ಲ ಅನಿಸ್ತತಿ. ಆದ್ರೆ ಒಂದ್ಸರಿ ಕೇಳ್ತಾನವ ಇವ ಇದಕ್ಕೆ. ಹಾಂ, ಚ ಚಂದ ತಡಿಪ ತಡಿ, ಏನು ಸಮಾಚಾರ ಅದ?
ಏ ಏ ಏ ಏನಿಲ್ಲ ಮಮ್ಮಿ, ಏನಿಲ್ಲ ಸಮಾಚಾರ.
ಅಲ್ಲಲ್ಲ ಚಂದ, ಮತ್ತು ನೀನ she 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 ಶೀಲಿನೇನಾರ P P P ಪಿರುತಿ ಗಿರುತಿ ಏನಾರ ಮಾ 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 ಮಾಡಿಗಿಡಾಗತ್ತೀನಿ. ಹಾಂ ಯಪ್ಪ, ಹಂಗಿದ್ರು ಹೇಳೋ ಯಪ್ಪ ಮರೆಯ. ಅಯ್ಯಪ್ಪ, ಅದು ನೋಡ್ತೀಯ ಹೆಂಗೈತೆ ಯಪ್ಪ, ನೀನು ಏನಾರ ಮತ್ತೆ? ಹಾಂ
ಹಾಂ ಮಮ್ಮಿ, ಏ ಏ ಏ ಏನು ಮಮ್ಮಿ ನೀನೇ ಏ ಏನೇನಾರು ಹೇಳ್ತೀಯಲ್ಲ, ನಾನು ಎಲ್ಲಿ ಆಕಿ she she Sheila ಎಲ್ಲಿ?
ಯಪ್ಪ, ಈಗ ಸಮಾಧಾನ ಆತಪ್ಪ ಯಪ್ಪ. ಮತ್ತೇನಾರ ನಡ್ಸಿನ ಯಾವಾರ ಅಂತ ಅನ್ಕೊಂಬಿಟ್ಟಿದ್ನೆ ಯಪ್ಪ. ಹಾಂ, ಆಕೆಲ್ಲ ಅಂದ್ರೆ ಮತ್ತೇನಪ್ಪ ಸಮಾಚಾರ? ಹಾಂ, ಒಬ್ಬೊಬ್ಬನ ಹಾಡು ಹೇಳ್ತಿದಿ, ಒಬ್ಬೊಬ್ಬನ ಮಾತಾಡ್ತಿದಿ. ಹಾಂ.
ಏ ಮಮ್ಮಿ, ಆ ಥರ ಏನಿಲ್ಲ ಮಮ್ಮಿ, ಆ ಥರ ಏನಿಲ್ಲ, ನೀನೇ ಹಂಗೆ ಅನ್ಕೊಳತಿ.
ನೀನೇ ನನ್ನ ಹತ್ರನೇ ಸುಳ್ಳು ಹೇಳಕ್ ಹೋಗ್ಬೇಡ. ಏನದ ಏನೋ ಮಸ್ಲಾತ ನಡ್ಸಿದಿ, ಏನದ ಏನು ಹೇಳ. ಹಾಂ, ಹೇಳ ಹೇಳ, ಇಲ್ಲಿ ಹೇಳ, ನಿಮ್ಮ ಮಮ್ಮಿ ಹತ್ರನೇ ಹೇಳಲ್ಲ.
ಅಯ್ಯೋ ಮಮ್ಮಿ, ಅದ ಮತ್ತ ಅದ.
ಹಾಂ ಹಾಂ, ಹೇಳ ಹೇಳ, ನಾಚ್ಕೋಬೇಡ ಹೇಳ. ಅದಕ್ಕೆ ನಾಚ್ಕೊಂತೈತಿಲ್ಲ ಹುಡುಗ. ಯಾರನಾರ ಪಿರುತಿ ಗಿರುತಿ ಏನಾರ ಮಾಡ್ಗಿಡಕತ್ತೀನಿ ಮತ್ತೆ?
ಅದ ಮಮ್ಮಿ, ಹ್ಞೂ.
ಏನೇ P P P P P P ಪಿರುತಿ ಮಾಮ ಮಾಡಕತ್ತೀಯ? ಹಾಂ, ಯಾರಲ್ಲ ಹುಡುಗಿ ಚಂದ? ಯಾರೇ ಹುಡುಗಿ ಹೆಂಗದಾಳ? ಚಂದ ಅದಾಳೆ?
ಅಯ್ಯೋ ಮಮ್ಮಿ, ಮಸ್ತ್ ಅದಾಳ, ಹಂಗೆ ಗೊಂಬಿ ಗೊಂಬಿ ಇದ್ದಂಗೆ ಅದಾಳ. ಆದ್ರೆ ಒಂದು ಒಂದು ಪ್ರಾ ಪ್ರಾಬ್ಲಮ್ಮ ಮಮ್ಮಿ.
ಏನೇ ಏನು ಪ್ರಾಬ್ಲಮ್ ಹೇಳ. ನಾ ಇಲ್ಲನೇ ಅವ್ರ ಮನ್ಯಾಗ ಒಪ್ಕೊಳಂಗಿಲ್ಲ. ನಾ ಎಲ್ಲ ಒಪ್ಪಿಸ್ತೀನಿ, ನಾ ಎಲ್ಲ ಒಪ್ಪಿಸಿ ನನ್ನ ಮಗ ಹಂಗಿಲ್ರಿ ಹಿಂಗಿಲ್ರಿ, ನನ್ನ ಮಗ ಭಾರಿ ಒಳ್ಳೆವ, ನಮ್ದು ಹಂಗೈತ್ರಿ ಹಿಂಗೈತ್ರಿ ಅಂತಂದು ಹೇಳಿ ನಾ ಎಲ್ಲ ಒಪ್ಪಿಸ್ತೇನೆ ಅವ್ರ ಮನ್ಯಾಗ. ನೀ ಯಾಕೆ ಚಿಂತೆ ಮಾಡ್ತಿತ್ತಮ್ಮ?
ಅಯ್ಯೋ ಮಮ್ಮಿ, ಅದಲ್ಲ. ಅಯ್ಯೋ ನೀನು ದೂರ ಹೋದಿ, ಇನ್ನೂ ದೂರ ಹೋಗಿ ನೀನು. ಬಾ ಹೊಳ್ ಬಾ ಹೊಳ್ ಬಾ ಹೊಳ್ ಬಾ. ಅಷ್ಟು ದೂರ ಹೋಗೋ ಸೀನ್ ಏನಿಲ್ಲ ಈಗ. ಇನ್ನು ಅದು ಭಾಳ ಇನ್ನೂ ಭಾಳ ವರ್ಷ ಹೋಕತಿ ಅದ. ಏ, ಬಾ ಹಿಂದಕ್ಕೆ ಬಾ ಹಿಂದಕ್ಕೆ ಬಾ, ಭಾಳ ಮುಂದೆ ಹೋಗಿ ನೀನು.
ಹೌದಾ? ಮತ್ತೆ ಏನು ಹಕ್ಕಿಕತಿ?
ಅಯ್ಯೋ ಮಮ್ಮಿ, ನನಗೆ ಆಕಿ ಭಾಳ ಇಷ್ಟ, ಭಾಳ ಅಂದ್ರೆ ಭಾಳ ಇಷ್ಟ. ಆದ್ರೆ ನಾನು ಆಕೆ ಏನೂ ಹೇಳೇ ಇಲ್ಲ, ಆಕಿ ಜೊತೆ ಮಾತಾಡಿನೂ ಇಲ್ಲ. ಹಂಗೆ one side one side love mummy. ಇದೇನೆ ಏನೋ ಗೊತ್ತಿಲ್ಲ, ಆಕೆ ನೋಡಿದ್ರೆ ನಂಗೆ ಭಯ ಆಕೈತಿ ಮಮ್ಮಿ, ಅಷ್ಟು ಸ್ಟ್ರಿಕ್ಟ್ ಆತಾಳ ಗೊತ್ತು ಆಕೆ.
ಹಾಗೂ ಅವನವನು ನಾನೇ ನನ್ನ ಹುಡುಗ ನನ್ನ ಮಗ ಪಿರುತಿ ಮಾಡಾಕತ್ತೈತಪ್ಪ, ಚಲೋ ಹುಡುಗಿ ಹುಡ್ಕೊಂಡೋಣ ಅಂತಂದ್ರೆ ಇದೇನಿದೆ ಹುಡುಗಿ ನೋಡಿ ಹೆದ್ರಾಕತ್ತಾನ. ಅಂದ್ರೆ ನನ್ನ ಸೊಸೆಯಾಗಾಕಿ ಭಾರಿ ಒಳ್ಳೆಕೆ ಅನ್ನಂಗೆ ಅನಿಸ್ತತಿ. ಹಾಂ
ಹಾಂ ಹಾಂ ಹ್ಞೂ ಮಮ್ಮಿ, ಒಳ್ಳೆ ಕೆನದ್ರಾಗೆ ನಂಬರ್ ಒನ್ ಅದಾಳ.
ಹ್ಞೂನಪ್ಪ ಯಪ್ಪ, ಹಂಗಿದ್ರ ಚಲೋ. ಅವ್ರ ಬಡವಾದ್ರ ಬಡವರಾದ್ರೂ ಪರವಾಗಿಲ್ಲಪ್ಪ.
ಅವ್ರ ಫ್ಯಾಮ್ಲಿ ಹೆಂಗೈತಂತ ನನಗೆ ಗೊತ್ತಿಲ್ಲ ಮಮ್ಮಿ, ನಾ ಇನ್ನೂ ಅದನ್ನೆಲ್ಲ ಏನು ಕೇಳಕ್ಕೆ ಹೋಗಿಲ್ಲ ಅಷ್ಟೇ. ನಾನು ನೋಡಿದ್ದೆ, ಇಷ್ಟಪಟ್ಟಿದ್ದೆ ಅಷ್ಟೇ. ಇವತ್ತು ನನ್ನ ಫ್ರೆಂಡ್ ಹತ್ರ ಹಾಕಿದ್ದೆ ನಂಬರ್ ಇಸ್ಕೊಂಬಂದಿನಿ ಮಮ್ಮಿ. ಹಾಂ, ಫೋನ್ ಮಾಡಬೇಕು ಅಂದ್ಕೊಂಡೆ, ಆದರೂ ಭಯ ಪಟ್ಕೊಂಡು ಸುಮ್ಮನಾಗ್ಬಿಟ್ಟೆ. ಮತ್ತೆ ಅಲ್ಲಿ ಬೈಗೆ ಇಳ್ತಾಣ ಬಿಡಪ್ಪ ಈಕೆ ಅಂತಂದೆ.
ಯವ್ವ, ಶುಂಠಿ ಬೀಜ ಮಾಡಿ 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 ನಡ ಚಣಲ್ ಪಣಲ್ಲ ಚಣಲ್ಲ ಪಣಲ್ಲ ಚಣಲ್ಲ ಪಣಲ್ಲ ಹೊಡ್ಯಾಕತ್ ಬಿಟ್ಟೈತಿವ ಯವ್ವ. ಐದ ಅಡ್ಕಾಶ್ವಿ ಸರೋಜಿ ಶುಂಠಿ ಬೀಜ ಮಾಡಿಸ್ಕೊಂಡು ಹೋತ. ಹೋಗಿ ಒಂದು ಏನಾರ ಆ ಅದೇ ಜಂಡು ಪಾಂಬರ ಚೆಂಡು ಪಾಂಬನೇ ಇದೆ ಜಂಡು ಪಾಂಬ ಅದನ್ನಾರ ತಂದು ನಡಕರ ಹಚ್ಚಿ ತಿಕ್ಕಿದ್ದಲ್ಲ, ಹಂಗೆ ಮಾಡಿಸ್ಕೊಂಡು ಹೋಗ್ತಾ ಹೋತ. ಅವ್ ಶುಂಠಿ ಬೀಜಾರ ತೊಗೊಂಡು ಹೋಗತಿಲ್ಲ ಇವ ಬಂದು. ಆ ಕಾಗಿ ಬಂದು ತಿಂದ್ಗಿಂದವ ಅಂತಂದು ಈಗ ಒಳಗೆ ಹೋಗಿ ಇಟ್ಟು ಬಂದಾನಿ. ಅವನವಲ್ಲೇ ಎಂತ ಹೆಣ್ಣು ಇವ ಜಾಗ ಕಬರ್ಗೆ ಹಿಡಿತೀವ ಇವ ಸರೋಜಿ. ಅಯ್ಯವ ಯವ ಕುಂತತಿಲ್ಲ ಇವ ಕುಂತತಿ ಶನಿದೇವ್ರ. ಆ ಅಲ್ಲ, ಶುಂಠಿ ಬೀಜನ ಇಲ್ಲೇ ಒಣಕ್ ಹೋಗಿದೆ, ಎಲ್ಲಿ ಇಟ್ಟತಿ ಮುದುಕಿ? ಹಾ ಒಳಗೇನಾರ ತಗೊಂಡು ಹೋಗಿ ಮತ್ತೆ ಎಲ್ಲ ತೆಗೆದ ಕದು ಮುಚ್ಚಿ ಹಾ ತಕ್ಕಿಕೊಂಡ್ಲ ಮತ್ತೆ ಶುಂಠಿ ಬೀಜನ? ಹಾ ಯವ ತಕ್ಕೊಳ್ಳೋದ ಇವ ಇದು ಮುದುಕಿ ತಕ್ಕೊಳ್ಳೋದ ಇದು ನೋಡಿ, ಎಲ್ಲಿ ಕಾಣವಲ್ಲ ಶುಂಠಿ ಬೀಜ. ಅಲ್ಲೇ ಮಂಗ ಮಾಯನ ಮಾಡ್ಯ ಬಿಸಿಲು ಗಿಡ ಜುಟ್ಲು ಕಟ್ಟಿ ಮನೆಗೆ ಹೋಗಿ ಉಂಡು ಬರ್ತಾನೆ ಅಂತಂದು ಹೇಳಿ ಹೋಗಿನಿ. ಅಲ್ಲಿ ಮಂಗಳ ಮಾಯನ ಮಾಡೈತೆ ಅವ್ನು ಶುಂಠಿ ಬೀಜನ ಎಲ್ಲಿ ಇಟ್ಟಿದ್ದೈತಪ್ಪ? ಅಲ್ಲ, ಇಲ್ಲೇ ಬಿಸಿಲು ಐತಿನ ಇಡ್ಬೇಕಿಲ್ಲ, ಇಟ್ಟು ಕಾಗಿ ಪಾಗಿ ನೋಡ್ಕೊಂತ ಕುಂದ್ರಬೇಕಿಲ್ಲ. ಇಲ್ಲಿ ಒಳಗೆ ಹೋಗಿ ಇಟ್ಟು ಇಟ್ಟತೇನ? ಹಾಂ ಕೇಳ್ತಾನ ತಡಿವ. ಬಂದೆ ಬಾ ಬಾ ತಾಗಿತೆ ಬಾ. ಎಷ್ಟೊತ್ತಲೆ ಅದೇ ಸರಾಜಿ ಹೋಗೋದೆ ಮನೆಗೆ? ತೊಗೊಂಡು ಹೋಗ್ಲಿ ಅವನ ಸೊಂತಿ ಬೀಜನ ಅಂತಂದು ಹೇಳಿದ್ರ, ಯಾ ಇಲ್ಲ ಇಲ್ಲೇ ಬಿಸಿಲಿಗೆ ಇರ್ತಾವೆ, ನೀನ ತಲೆ ಮ್ಯಾಗ ಹೊತ್ಕೊಂಡು ಕುಂದಿರ್ತೀನಿ ಅಂತಂದು ನನಗೆ ಟಬುರ್ ಮಾಡಿ ಹಾರ್ಕೊಂತ ಜಿಕ್ಕೊಂತ ಹೋದಿ ಮನೆಗೆ. ಹಾ ಇಲ್ಲೇ ಸೊಂತಿ ಬೀಜ ಯಾರು ಕಾಯ್ತಾರವ ಹೇಳಿಲ್ಲ, ಕೂಳು ನೀರು ಬಿಟ್ಟು ನೀನು ಸೊಂತಿ ಬೀಜ ಕಾಯ್ಕೊಂತ ಕುಂದಿರ್ಬೇಕು ನಾನು. ಆ ಕಾಯ್ಕೊಂತ ಕುಂದಿರ್ಬೇಕ? ಕೊಟ್ಟಿನಿ ನನ್ನ ಕೈಯಾಗ ಅಡ್ವಾನ್ಸ್ ಆಗಿ ಏನಾರ ಕೊಟ್ಟಿನಿ? ಅಲ್ಲ ಮುದುಕಿ ಇಷ್ಟತನ ಸೊಂತಿ ಬೀಜ ಮಾಡೈತ್ವಾ ಪಾಪ, ಅದ್ರದ್ದು ನಡ ಪಡ ಚಣಲ್ ಪಣಲ್ ಚಣಲ್ ಪಣಲ್ ಹೊಡಿತಿರ್ತತಿ. ಒಂದಿಟ್ಟು ವೀಕ್ಸರ ಪಾಕ್ಸರ ತಂದು ನಡನ ರಗಸ ಗಸ ಗಸ ತಿಕ್ಕಿದ್ರತ ಅಂತ ಅನ್ನಂಗಿಲ್ಲ ನೀನೆ. ಹಾರ್ಕೊಂತ ಹೋಗ್ಯಾಳ ಸೊಂತಿ ಬೀಜ ಆದವಲ್ಲ ಮತ್ತೆ ಹಾರ್ಕೊಂತ ಹೋಗಕ್ಕೆ. ಇವ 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 ಏನಕ್ಕೆ ದೊಡ್ಡ ಯಾರು ಮಾಡ್ಲಿರೋದು ಸೊಂತಿ ಬೀಜ ಮಾಡಿಬಿಟ್ಟಾಳ, ಹಂಗೆ ಹಚ್ಚಿಬಿಟ್ಟಾಳ. ಏನು ಸೊಂತಿ ಬೀಜ ಮಾಡ್ಯಾಳು ಇಲ್ಲೋ ಜೀವನದಾಗ ಒಂದೆರಡು ಸೊಂತಿ ಬೀಜ ಮಾಡ್ಯಾಳ ಅಂತ ಚಲೋ ಮಾಡ್ಬಿಟ್ಟಾಳ. ಸೊಂತಿ ಬೀಜ ಮಾಡೇನಿ ನಾನು, ಸೊಂತಿ ಬೀಜ ಮಾಡೇನಿ ನಾನು, ಸೊಂತಿ ಬೀಜ ಮಾಡೇನಿ. ಇವ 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 ಅಯ್ಯ ಮಾಡ ನಾಳೆ ನಾದೇ ನಿಂದೆ ಸೊಂತಿ ಬೀಜ ಮಾಡಿ ಮಾರಿ ಹೋಗ್ತಾ ಹೋಗೋದು ಹೋಕನಿ. ಆಯವ ಸಾಯತ ನಾನು ಅಂತ ತಿನ್. ನಾನು ಸೊಂತಿ ಬೀಜ ಮಾಡಿಕೊಟ್ಟನಿ, ನಾನು ಸೊಂತಿ ಬೀಜ ಮಾಡಿಕೊಟ್ಟನಿ, ನಾನು ಸೊಂತಿ ಬೀಜ ಮಾಡಿಕೊಟ್ಟನಿ, ನಾನು ಸೊಂತಿ ಬೀಜ ಮಾಡಿಕೊಟ್ಟನಿ. ಅವ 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 ಸೊಂತಿ ಬೀಜ ತಿಂದಿದ್ದು ಹೊಟ್ಟೆಗೆ ಹತ್ತಬಾರ್ದು ನೋಡು, ಹಂಗ ಮಾಡಿರ್ತತೆ ಅವ ಮುದುಕಿ. ಅಯ್ಯವ ಏ ಜುಟ್ಲಕಟ್ಟೆ ಇಂದ್ರವ ಎಲ್ಲಿಟ್ಟೆ ಒಂದು ಸೊಂತಿ ಬೀಜ ಎಲ್ಲಿಟ್ಟಿದೆ? ಹಾ ಎಲ್ಲಿಟ್ಟಿದೆ? ಅವ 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 ಅಲ್ಲ ಇಲ್ಲೇ ಬಿಸಿಲಿಗೆ ಇಡ್ಲಿ ಅಂತಂದು ಇಟ್ಟು ಹೋಗೇನಿ, ಅಲ್ಲಿ ಒಳಗಿಟ್ಟು ಹೋಗಿತ್ತು ನೋಡವನು. ಅಲ್ಲ ಕಾಯ್ಕೊಂತ ಕುಂದ್ರಾಕ ದಾಡೆ ಇದಕ್ಕೆ ಸೊಂತಿ ಬೀಜನ ಹಂಗ ಕುಂತತ್ ನೋಡ. ಅಯ್ಯ ಮಾತ ಅಲ್ಲೇ ನಮ್ಮ ಮನೆ ಹತ್ರ ನೆರಳು ಬರಂಗಿಲ್ಲ ಅಂತಂದು ಇಲ್ಲೇ ಇಟ್ಟು ಹೋಗೀನಿ. ಇಡಾಕ ದಾಡಿನ ಒಳಗೆ ಹೋಗಿ ಮತ್ತೆ ಏನಾರ ತೊಕ್ಕಿಕೊಂಡತ್ನ ಮತ್ತೆ ಸೊಂತಿ ಬೀಜನ. ಹಾ ಯವ ತಕೊಳದ ಯವ ಇದು ತಕೊಳದ. ಆಯ್ ಮಾತ ಹಾ ಸೊಂತಿ ಬೀಜನ ಹಾ ಬಾ ಇಲ್ಲೇ ಆಳ ಆಳ ಇಟ್ಟಿಯಲ್ಲ ನನ್ನ ಕಾಯ್ಕೊಂತ ಕುಂದ್ರುವ ನೀನೇ.
ಆ, ಅಂತಂದು ಹೇಳಿ ಹೇಳಿ ಹೋಗಿದ್ದೆಲ್ಲ ನನಗೆ. ಅದಕ್ಕೆ ಕಾಯ್ಕೊಂತ ಕುಂದಿರ್ತಾನೆ ನಾನು. ನಡಿಯಾ ನಡಿ. ಅಲ್ಲ, ಮುದುಕಿ ಸೊಂತಿ ಬೀಜ ಮಾಡೈತಿ ಅಂತಂದು ಅದಕ್ಕೊಂದು ಕಪ್ ಚಾರ ಮಾಡ್ಕೊಂಡು ಬಂದ್ರಾತ ಅಂತಂದು ಹೋಗ್ಯಾಳ ಅಂತಂದು ಮಾಡೀನಿ. ಈಕೆ ಬರಾಬರಿ ತಿಂತಾ ತಿಂದು ಕೈ ಬೀಸ್ಕೊಂತ ಬಂದಾಳ. ಹಾ, ಒಂದಿಟ್ಟು ಏನಾರ ಮಾಡ್ಕೊಂಡಾರ ಬರ್ಬೇಕು ಅಂದಿಲ್ಲ ಮುದುಕಿಗೆ. ಬಂದಾಳ ಈಗ, ಸಂತಿ ಬೀಜ ಎಲ್ಲದಾವೆ, ಸಂತಿ ಬೀಜ ಎಲ್ಲದಾವೆ, ಸಂತಿ ಬೀಜ ಎಲ್ಲದಾವೆ ಅಂತಂದೆ. ಹಾ, ನನಗೇನು ಗೊತ್ತಾ ಸೊಂತಿ ಬೀಜ? ನಾನು ಕೇಳಾಕ ಹೋಗ್ಬೇಡ ಸರೋಜಿ ನೀನು, ನನಗೆ ಗೊತ್ತಿಲ್ಲ. ಸೊಂತಿ ಬೀಜಕ್ಕೆ ನನಗೆ ಏನು ಸಂಬಂಧನೇ ಇಲ್ಲ. ಮಾಡ್ಕೊಡ ಅಂದಿದಿ, ಮಾಡಿಕೊಟ್ಟಾನಿ. ಎಲ್ಲಿಟ್ಟಿ ಏನೋ ನನಗೇನು ಗೊತ್ತ? ಯಾವ ನವಲೆ ನೋಡ, ಎಂತ ಕೆಟ್ಟ ನೀಚ ನಿಕ್ಕರ್ಮಿ ಮುದುಕಿದ್ದಿದ್ದೈತಿ ಇದು. ಸೊಂತಿ ಬೀಜ ಎಲ್ಲದು ಅಂದ್ರೆ ಸೊಂತಿ ಬೀಜ ಎಲ್ಲದು ನನಗೇನು ಗೊತ್ತ? ನನಗೆ ಹೇಳಿ ನೀನೇ, ನನಗೆ ಕೇಳಿ ನೀನೇ ಅಂತತಿ. ಹಾ, ಎಲ್ಲಿ ಹೋದಪ್ಪ ಸೊಂತಿ ಬೀಜ ನಾನು?